ಹ್ಞೂ ಶಿವ ಭಗವಂತ, ರಾತ್ರಿ ಎಲ್ಲ ಏನು ಮಳೆ ಜಿಟಿ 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 ಅಂದಿದ್ದೆ, ಬಿಟ್ಟಿದ್ದೇ ಇಲ್ಲ ಮಳೆ ಮಾತ್ರವ. ಅಯ್ಯೋ ಅದೇನು ಬಿಂದಿಗೆಗೆ ಬೊಗ್ಗಿಸ್ದಂಗೆ ಬೊಗ್ಗಿಸ್ತಪ್ಪ ನೀರು ಮಳೆ. ಅಯ್ಯಯ್ಯಪ್ಪ, ಅದೇನು ಮಳೆಯೋ ಮಳೆಯೋ ಅಪ್ಪ. ಹ್ಞೂ ನಾಳೆಗೆ ವರಮಹಾಲಕ್ಷ್ಮಿ ಹಬ್ಬ, ಸಂತೆಗೆ ಹೋಗಿ ಏನಾರ ಹಣ್ಣು ಹೂವು ಏನಾರ ತಕೊಂಬರೋಣ ಅನ್ನಂಗಿಲ್ಲ ನಮ್ಮ ಹುಡ್ಗ. ಎತ್ಲಾಗ ಹೋಯ್ ತಲೆ ಎತ್ತ, ನೀನೇ ತಕೊಂಬರಮ್ಮ ಅಂತೈತಿ. ನನಗೂ ಸುಸ್ತಾಗುತ್ತತ್ತ, ಸಾಕಾಗುತ್ತೆ. ಇವಳು ನನ್ನ ಸೊಸೆ ಹೋಗತ್ತೆ, ನಾನು ಹೋಗಲ್ಲ, ಮನೆ ಕೆಲಸ ಮಾಡ್ಕೋಬೇಕು ಅಂತಾಳೆ. ಹ್ಞೂ ಯಾವಾಗ ಹೋಗೋಣಪ್ಪ, ಏನೋ ಉಂಡು ತಿಂದು ಅತ್ತ ಹೊರಡ್ಬೇಕು.
ಯಾಕ ಗುಂಡಕಯ್ಯ ಗುಂಡಕಯ್ಯೋ ಏನು ಮಾಡ್ತಿದ್ದೀಯಾ?
ಓ ಬಾರೆ ಸುಮಿತ್ರಮ್ಮ ಈ ಕಡೆಗೆ, ಏನು ಅಲ್ಲೇ ನಿಂತ್ಕೊಂಡು ಉಲೇಕಂತಾಳೆ, ಹಂಗೆ ಬರೋದಿಲ್ಲ ಈ ಕಡೆಗೆ ಮನೆ ಮುಂದಕ್ಕೆ.
ಯಾ ಏನೂ ಇಲ್ಲ, ಬಂದಿದ್ದೀನಿ ಹೇಳು. ಈಗ ಸಂತೆಗೆ ಹೋಗೋಕ್ಕೆ ನೀನು ಬರ್ತೀಯ, ನಿನ್ನ ಸೊಸೆ ಬರ್ತಾಳೋ, ಯಾರು ಬರ್ತೀರಾ?
ಏ ನಾನೇ ಬರ್ಬೇಕಮ್ಮ, ನಮ್ಮ ಹುಡ್ಗ ಹೋಗು ಅಂದರೆ ಹೋಗಲ್ಲ ಅಂತಾನೆ, ಇವಳು ಹೋಗಲ್ಲ ಅಂತಾಳೆ, ಇನ್ನ ಇನ್ನೇ ಮಾಡೋಣ, ನಾನೇ ಬರಬೇಕು. ಹೋಗೋಣ, ನೀನು ಬರ್ತೀಯಾ?
ಉಕ್ಕನ್ ಗುಂಡಕಯ್ಯ, ನಾನು ಬರಬೇಕು. ನಾನು ಸೀರೆ, ಇನ್ನು ಬಳೆ, ಅದು ಇದು ಮಡ್ಲಕ್ಕಿಗೆ ಬ್ಲೌಸ್ ಪೀಸು ಎಲ್ಲ ತಗೋಬೇಕು, ಬರಬೇಕು.
ಹ್ಞೂ ಹಂಗಾರೆ ಉಂಡು ಹೊರ್ಟ್ಬಿಡೋಣಮ್ಮ, ಹೆಂಗೂ ಹತ್ತು ಗಂಟೆಗೆ ಹನುಮಾನ್ ಬಸ್ ಬರ್ತೈತೆ, ಹೋಗಿ ಬಂದ್ಬಿಡಕ್ಕೆ ಸರಿ ಹೋಗುತ್ತೆ. ಹೊರ್ಡು ಮತ್ತೆ ರಪ್ರಪ್ಪನ.
ಉಕ್ಕನ್ ಗುಂಡಕ್ಕಯ್ಯ, ನಾನು ಸೀರೆ ಬೇರೆ ತಗೋಬೇಕು. ಆಮೇಲೆ ಇದು ಲಕ್ಷ್ಮಿ ಕೂರ್ಸೋಕ್ಕೆ ಬಿಂದಿಗೆ ಇಲ್ಲ, ಬಿಂದಿಗೆ ತಗೋಬೇಕು. ಆಮ್ಯಾಕಿಂದ ಇದು ಆಮೇಲೆ ಕೈ ಕಾಲು ಬರ್ತಾವಲ್ಲ ಲಕ್ಷ್ಮಿ ಕುಣ್ಸೋಕ್ಕೀಗ, ಅವನ್ನೆಲ್ಲ ತಗೋಬೇಕು. ಆಮೇಲೆ ಮೊಗ್ಗಿನ ಜಡೆ, ಹೂವು, ಹಣ್ಣು ಎಲ್ಲ ತಗೋಬೇಕು ಕಣ್ ಗುಂಡಕ್ಕಯ್ಯ.
ಏನೇ ಮಣಿ ಅದು ಲಕ್ಷ್ಮೀ ಕೂಸೋ ಕೈ ಕಾಲು ಅವೇನವು? ಇವೆಲ್ಲ ಏನು ಇರಲಿಲ್ಲ.
ಉಕ್ಕನ್ ಗುಂಡಕ್ಕಯ್ಯೋ, ಈಗೆಲ್ಲವ ಪಿಕ್ಚರಾಗೂ ಆಮೇಲೆ ಮೊಬೈಲಾಗೆ ತೋರಿಸಲ್ವೇ, ಲಕ್ಷ್ಮಿನ ಲಕ್ಷ್ಮಿಗೆ ಕೈ ಕಾಲು ಎಲ್ಲ ಜೋಡಿಸಿ ಕೂರ್ಸಂಗೆ ಬರ್ತೈತೆ ಈಗ. ಅಂಥವು ಅಂಗ್ಡ್ಯಾಗ ಸಿಗ್ತವೆ, ಅದಕ್ಕೆ ನಾನು ತಕೊಂಬರೋಣ ಅಂತನ.
ಅಯ್ಯೋ ನಮ್ಮ ನಾವೆಲ್ಲ ಇದನ್ನೆಲ್ಲ ಏನು ಮಾಡಿದ್ದಿಲ್ಲ, ಎಲ್ಲ ಹೊಸ ಹೊಸ್ದಾಗಿ ಏನೇನೋ ಮಾಡ್ತಾರತ್ತ. ನಾವೆಲ್ಲ ಒಂದು ಕಳಶ ಇಕ್ಕಿ ಒಂದು ಬ್ಲೌಸ್ ಪೀಸು ಒಂದು ಸೀರೆನೋ ಇಕ್ಕಿ ಕೈ ಮುಗಿದು ಪೂಜೆ ಮಾಡ್ತಿದ್ವತ್ತ. ಈಗ ಹಂಗಿಲ್ಲ. ಹ್ಞೂ ಇರಲಿ ಬಿಡು, ಏನೋ ಅವ್ರವ್ರ ಖುಷಿ. ಏನಂದರೆ ಆ ಲಕ್ಷ್ಮಮ್ಮ ಒಂಚೂರು ಅಲಂಕಾರ ಪ್ರಿಯೆ, ಅವಳಿಗೆ ಎಷ್ಟು ಅಲಂಕಾರ ಮಾಡಿರು ಚಂದ್ವೆ, ಮಾಡೋರು ಮಾಡಲಿ, ಒಳ್ಳೇದಾಗಲಿ ಅಲ್ವೇ?
ಉಕ್ಕಣ್ ಗುಂಡಕ್ಕಯ್ಯ, ಅವೆಲ್ಲ ಇಕ್ಕಿ ಅಲಂಕಾರ ಮಾಡಿ ಜೋಡಿಸಿರೆ ಆ ಲಕ್ಷ್ಮಿನೇ ಎದ್ದು ಬರೋಂಗೆ ಕಾಣ್ತಾಳೆ. ಅದಕ್ಕೆ ನಾನೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಪ್ಪ. ನಮ್ಮಯ್ಯಪ್ಪ ದುಡ್ಡು ಕೊಡೋಕ್ಕಿಲ್ಲ, ಬೈತೈತೆ, ಏನು ಮಾಡೋಣ? ಅದಕ್ಕೆ ನಾನು ತಗೋ ಒಂಚೂರು ಕೂಡಿಕೊಂಡಿದ್ದಿತ್ತು, ಅದ್ರಾಗೆ ಒಂದು ಬಿಂದಿಗೆ ತರೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಹೋಗೋಣ ಸರ್ ಸರ್ನ, ಇನ್ನೂ ಜಾಸ್ತಿ ಅಲ್ಲಿ ವ್ಯಾಪಾರ ಮಾಡೋದು ತಗೊಂಬದೈತೆ. ಹೊರ್ಡು ಮತ್ತು ಬಿರ್ಬಿರ್ನೆ ಹೋಗೋಣ ಉಂಡು.
ಹ್ಞೂ ಹೋಗಮ್ಮ, ನಾನು ಸೊಸೆನು ಏನೋ ಅಡುಗೆ ಮಾಡ್ತಾಳೆ, ಉಣ್ತೀನಿ ನಾನು ಕೈಕಾಲು ಮುಖ ತಕ್ಕೊಂಡು, ನೀನು ತ ಕೈಕಾಲು ಮುಖ ತಕ್ಕೊಂಡು ಸೀರೆ ಉಟ್ಕೊಂಡು ಹೊರಡು ಬತ್ತೀನಿ ಅಲ್ಲಿಗೆ ಬಸ್ ಸ್ಟ್ಯಾಂಡ್ ತಕ್ಕ ಹೋಗೋಣ.
ಹ್ಞೂ ಸರಿ ಹಂಗಾರೆ, ನಾನೇನು ಮತ್ತು ಬರೋಂಗಿಲ್ಲ, ಅಲ್ಲೇ ಬರ್ತೀನಿ. ಹೊರ್ಟ್ ಬಾ ಬಿರ್ಬಿರ್ನೆ. ಆ ನಿಂಗಮ್ಮನು ಬತ್ತಾಳೇನೋ ಕೇಳ್ತೀನಿ, ಬರ್ತೀನಿ ಅಂದಿದ್ಲು, ಹೋಗಣ ಜಲ್ದಿ ಜಲ್ದಿ.
ಹ್ಞೂ ಸರಿ ಕಣಮ್ಮ, ಆಯ್ತು ಹೋಗು. ಅಲ್ಕಣೆ ನಿಂಗಮ್ಮ, ಈ ಲಕ್ಷ್ಮಕ್ನು ಬರ್ತೀನಿ ಅಂದಿದ್ದು ಯಾತ್ಲಾಗ ಹೋದ್ಲಪ್ಪ, ಇಷ್ಟೊತ್ತಾದ್ರೂ ಬರಲಿಲ್ಲ ಅತ್ತ. ಅದು ಯಾವಾಗ ಬರ್ತೈತೋ ಅವಳು ಅತ್ತ. ಹ್ಞೂ ಆಗ ನೋಡ್ಕೊಂಡಕಯ್ಯ ಬತ್ತಾಯ್ತು ಲಕ್ಷ್ಮಕ್ಕ ಇನ್ನುವೆ.
ಹ್ಮ್ ಗುಂಡಕಯ್ಯ, ನಿಂಗಕ್ಕಯ್ಯ, ಸುಮಿತ್ರಮ್ಮ ಎಲ್ಲ ಬಂದ್ರೆ ಹೊಲ್ಟು. ಹ್ಮ್ ನಡೀರ ಹೋಗೋಣ, ಹೊತ್ತಾಗುತ್ತೆ, ಸರ್ಸರನ ಹೋಗಿ ಬರೋಣ.
ಹ್ಞೂ ಕನ್ನಡಿರಮ್ಮ, ಹೋಗಿ ಬರೋಣ ಅಂತ ಗೊತ್ತಾಗುತ್ತೆ. ಯಪ್ಪ ಯಪ್ಪ, ಏನು ರಶ್ ಲಕ್ಷ್ಮಕ್ಕ ಬಸ್ಸು. ಆ ಹೆಂಗ ಊರಿಂದ ಬರ್ಬೇಕಾದ್ರೆ ರಶ್ ಇರಲಿಲ್ಲ, ಮುಂದೆ ಮುಂದಕ್ಕೆಲ್ಲ ರಶ್ ಆಗೋಗ್ಬಿಡ್ತಲ್ಲ ಲಕ್ಷ್ಮಕ್ಕ.
ಉಕ್ಕನ್ ಗುಂಡಕಯ್ಯ, ಇನ್ನೇನು ಬಸ್ಸು ರಶ್ ಇರುತ್ತೆ ಇವಾಗ, ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲ, ಹಂಗಾಗಿ ರಶ್ ಐತವ, ಇನ್ನೇನ್ ಮಾಡಕ್ಕಾಗತ್ತೆ, ಬಾರಿ ಹೋಗೋಣ. ಹಂಗ ಬಂದ್ವಲ್ಲ ಬಸ್ ಸ್ಟ್ಯಾಂಡ್ಗೆ, ಇನ್ನ ಮುಂದಕ್ಕೆ ಹೋಗೋಣ. ಈಗ ಎಲ್ಲಿಗೆ ಹೋಗೋಣ ಹೇಳ್ರಿ? ಹಾ, ಎಲ್ಲಿಗೆ ಹೋಗೋಣ?
ಅಯ್ಯ, ಈ ಸುಮಿತ್ರಮ್ಮ ಏನೋನೋ ಅದು ಗೊಂಬೆ ಇದು ಲಕ್ಷ್ಮಿದು ಕೈ ಕಾಲು ಎಲ್ಲ ತಗೋಬೇಕಂತೆ, ಆಮೇಲೆ ಒಂದು ಸೊಂಬು ತಗೋಬೇಕಂತೆ ಕುಣ್ಸೋಕ್ಕೆ, ಕಳಶ ಕುಣ್ಸೋಕ್ಕೆ. ನೋಡಿ ಅದೆಲ್ಲಿ ಕಳಶ ಪಳಶ ತಾಮತಕ್ಕೆ ಬಿಂಗೆ ತಾಮತಕ್ಕೆ ಫಸ್ಟ್ ಹೋಗ್ಬಿಡೋಣ. ಹ್ಞೂ ನಡಿ ಗುಂಡಜ್ಜಿ, ಹೋಗೋಣ, ಫಸ್ಟು ಬಿಂಗೆನೆ ತಕೊಂಬಿಡೋಣ. ಗೆಳೆ ಸುಮಿತ್ರಮ್ಮ, ಯಾರೂ ಇಲ್ವಲ್ಲ ಅಂಗಡಿಗೆ, ಹಿಂಗೆ ಇಂಥ ಅಂಗಡಿಗೆ ಬಂದ್ವಿ ನಾವೀಗ.
ಇರಕ್ಕೋ ಅಲ್ಲಿ ಒಳಗಿರ್ತಾರೆ, ಕೂಗೋಣ.
ಏನಮ್ಮ ಏನು ಬೇಕಾಗಿತ್ತು? ಏ ಏನಿಲ್ಲ ಕಣಪ್ಪ, ಇದಾ ಅದು ಲಕ್ಷ್ಮಿಗೆ ಕಳಸ ಕುಣ್ಸೋಕ್ಕೆ ಒಂದು ಸೆಂಬ್ ಕೊಡಪ್ಪ, ಒಂದು ಬಿಂಗೆನ ಚೆನ್ನಾಗಿರೋದೊಂದು.
ಓ, ಬಿಂದಿಗೆನಾ? ತಡೀರಮ್ಮ, ಕೊಡ್ತೀನಿ. ಹಾಂ, ನೋಡಿ ಅಮ್ಮ, ಯಾವ್ದು ಬೇಕು, ಯಾವ್ದು ಚೆನ್ನಾಗಿದೆ ನೋಡಿ. ಇದು ಈ ತಾಮ್ರದ್ದು, ಇದು ಸ್ಟೀಲಿಂದು, ಯಾವ್ದು ಬೇಕು ನೋಡಿ.
ಹ್ಞೂ ನೋಡ್ಕೊಂಡಕಯ್ಯ, ಯಾವ ತಕ್ಕಮ್ಮನ ಯಾವ ಚೆನ್ನಾಗೈತೆ, ಬಂದೋಬಸ್ತಾಗೈತಾ ನೋಡು ಒಂಚೂರು. ಏ ಅಮ್ಮಯ್ಯ, ನೀನು ತಕೊಂಬಾಡು, ನೀನು ನೋಡು, ನನಗೆ ಹೆಂಗೆ ಗೊತ್ತು ನೋಡು, ತಕ ಹಿಡ್ಕೊಂಡು ನೋಡು. ಕುಂಡಕಯ್ಯ, ನಿಂಗೇನೋ ಗೊತ್ತಾಗ್ತೈತೆ ನನಗೆ, ನೀನು ನೋಡು ಒಂದ್ಸತಿ. ಇದು ಒಂಚೂರು ಬಂದೋಬಸ್ತಾಗ ಐತಮ್ಮ, ಆದರೆ ಇದು ತಾಮ್ರದ್ದು ಎಷ್ಟೋ ಹೆಂಗೋ ಗೊತ್ತಿಲ್ಲ, ಕೇಳಿ ನೋಡು. ಆಮೇಲೆ ಅದು ಚೆನ್ನಾಗೈತೆ, ಅದು ಲಕ್ಷ್ಮಿ ಐತೆ ಅದರೊಳಗೆ, ಸ್ಟೀಲಿಂದು. ನೋಡು ಯಾವ್ದು ಚೆನ್ನಾಗೈತೆ ನಿನಗೆ, ದುಡ್ಡು ಎಷ್ಟು ಹೇಳ್ತಾನ ಯಪ್ಪ ಕೇಳು. ಹ್ಞೂ ಏಟಣ ಇದಕ್ಕೆ ಈ ಬಿಂದಿಗೆಗೆ?
ಇದು ಸಾವಿರ ರೂಪಾಯಿ ಕಣಮ್ಮ. ಈ ಕಡೆ ಇರೋದು ಸ್ಟೀಲಿಂದು ಎಂಟುನೂರು ರೂಪಾಯಿ.
ಏ ಅಣ್ಣ ಹೇಳು, ಏನು ಇಟಕೊಂಡ್ ಹೇಳ್ತೆ ದುಡ್ಡ? ಓ ಏನು ಇಷ್ಟೊಂದು ರೇಟ್ ಆಯ್ತು ಹಂಗೆ?
ಹ್ಞೂನಮ್ಮ, ನಾನು ಕಮ್ಮಿನೇ ಹೇಳಿರೋದು. ನೋಡಿ, ಅದೇನು ಕೇಳಿ ಕೊಡಿರಿ.
ಹ್ಞೂ ಏನಿಲ್ಲಪ್ಪ ನೋಡು, ಇದಕ್ಕೆ ಐನೂರು ರೂಪಾಯಿ ಕೊಡ್ತೀನಿ, ಕೊಡಂಗಿದ್ರೆ ಕೊಡು.
ಓ ಅಜ್ಜಯ್, ನೀನೇನು ಹಿಂಗೆ ಕೇಳ್ತೀಯ? ನಾನು ಹೇಳಿದ್ದು ಸಾವಿರ ರೂಪಾಯಿ, ಅರ್ಧಕ್ಕೆ ಅರ್ಧ ಕೇಳ್ತೀಯಲ್ಲ.
ಹೇಳಪ್ಪ, ನಾವೇನು ಬಿಂಗೆ ತಕೊಂಬರ್ನ ಅನ್ಕೊಂಡಿದ್ಯಾ ನೀನು? ಓ ನಾವು ತಕೊಂಡಿರೋರೆ, ಈ ಅಮ್ಮೇನೋ ಈ ಸತಿ ಲಕ್ಷ್ಮಿ ಕೂರಿಸ್ತೀನಿ ಅಂದ್ಲ, ಅದಕ್ಕೆ ಹೊಸ್ದಾಗಿ ಬಿಂಗೆ ತಮಕ್ ಬಂದವಳು. ಹೇಳು.
ಅಜ್ಜಿ, ಕೊನೆಯದಾಗಿ ಎಂಟುನೂರು ರೂಪಾಯಿ ಕೊಡಿರಿ, ಕೊಟ್ಟು ತಗೊಂಡೋಗ್ರಿ.
ಎಂಟುನೂರು ರೂಪಾಯಿ ಏನೂ ಇಲ್ಲ ಕಣಪ್ಪ, ಲಾಸ್ಟ್ ಆರುನೂರು ರೂಪಾಯಿ ಕೊಡ್ತೀನಿ ಅಟಯ್ಯ.
ಹ್ಞೂ, ಕೊಡಿರಿ ಆತ, ಏನೋ ಲಕ್ಷ್ಮೀ ಕೂರ್ಸೋಕ್ಕೆ ಅಂತೀರಾ, ಕೊಡಿರಿ ಇನ್ನೇನು.
ಹ್ಮ್, ಸುಮಿತ್ರಮ್ಮ ಕೊಡೆ ದುಡ್ಡ, ಹೋಗೋಣ, ಕೊಟ್ಟು ತಗೊಂಡು ಹೋಗೋಣ.
ಹ್ಞೂ ತಕೊಳ್ಳೋಣ ದುಡ್ಡು, ಅದನ್ನ ಒಂದ ಕವರ್ಗೆ ಹಾಕಿ ಇದು ಮಾಡಿ ಕೊಡು. ಹ್ಞೂ ಎಲ್ಲಿ ಹೋಗೋಣ ಸುಮಿತ್ರಮ್ಮ ಮುಂದಕ್ಕೆ? ಹೇಳು. ಮುಂದಕ್ಕೆ ಒಂಚೂರ ಇದು ಬಳೆ ಅಂಗಡಿಗೆ ಹೋಗೋಣ, ಬಳೆ ಎಲ್ಲ ತಕೊಂಬನ, ಅಲ್ಲೇ ಲಕ್ಷ್ಮೀದು ಕೈ ಕಾಲು ಮುಖವಾಡ ಎಲ್ಲ ಸಿಗ್ತವೆ, ಅಲ್ಲೇ ತಕೊಂಬ ನಡೀರಿ.
ಓ ಅಕ್ಕ, ನಿಮಗೆ ಬಳೆ ಮುಖವಾಡ ಎಲ್ಲ ಬೇಕಾ? ಇಲ್ಲೇ ನಮ್ಮದೇ ನಮ್ಮದೇ ಅಂಗಡಿ ಪಕ್ಕದಾಗ ಇನ್ನೊಂದು ಐತೆ, ಆ ಅಂಗಡಿಗೆ ಹೋಗಿ ಎಲ್ಲ ಸಿಗ್ತವೆ. ನಾನು ಹೇಳ್ತೀನಿ, ಫೋನ್ ಮಾಡಿ ಹೇಳ್ತೀನಿ. ನಮ್ಮವ್ರು ಇವರು ಬರ್ತಾರೆ, ಅಂಗಡಿಗೆ ಬರ್ತಾರೆ, ಅವ್ರಿಗೆ ಏನೇನು ಬೇಕೋ ಕೊಡ್ರಿ ಅಂತ ಹೇಳ್ತೀನಿ. ಹೋಗ್ರಿ, ಪಕ್ಕದಾಗೆ ಐತೆ ಅಂಗಡಿ.
ಹ್ಞೂ ಕಣ್ಣಣ್ಣ, ಆಯ್ತು ಹೋಗ್ತೀವಿ ತಗೋ.
ಓ ಬನ್ನಿ ಅಮ್ಮ, ಏನು ಬೇಕಾಗಿತ್ತು?
ಏ ಇದು ಲಕ್ಷ್ಮಿ ಕೂರ್ಸಕ್ಕೆ ಇದು ಕೈ ಕಾಲು ಮುಖವಾಡ ಎಲ್ಲ ಬರ್ತಾವಲ್ಲ, ಅವನ್ ಕೊಡಮ್ಮ.
ಹೌದಾ, ಒಂದು ನಿಮಿಷ ಕೊಡ್ತೀನಿ ತಡೀರಿ. ಹಾಂ ನೋಡಿ ಅಮ್ಮ, ಲಕ್ಷ್ಮಿದು ಕೈ ಕಾಲು ಕೊಟ್ಟಿದ್ದೀನಿ.
ಹ್ಞೂ ಸಂದಕವೇ, ಮುಕ್ಕೊಡ ಒಂದು ಕೊಡಮ್ಮ.
ಹಾಂ ನೋಡಿ ಮೇಡಮ್, ಯಾವ್ದು ಬೇಕು? ಎರಡು ಥರದ್ದು ಕೊಟ್ಟಿದ್ದೀನಿ. ಏ ಸುಮಿತ್ರಮ್ಮ, ಈ ಕಡೆದ ತಕ, ಅಲ್ಲಿ ಬೊಟ್ಟು ಪಟ್ಟು, ಆಮೇಲೆ ಕಿರೀಟದಾಗೆ ನೋಡು, ಕೆಂಪುದು ಹಸ್ರುದು ಅದೇನೇನೋ ಐತೆ ಎಲ್ಲ ಐತೆ. ಆಮೇಲೆ ಮೂಗ್ನತ್ತು ಇದೈತೆ, ಎಲ್ಲ ಐತೆ, ಸದಕೈತೆ. ಈ ಕಡೆದು ಇರೋದೇ ತಕೊಳಮ್ಮ.
ಹ್ಞೂ ಕಣ್ ಲಕ್ಷ್ಮಕ್ಕಯ್ಯ, ನಾನು ಹಂಗೆ ಅನ್ಕೊಂತ ಇದ್ದೀನಿ, ಈ ಕಡೆ ಇರೋದನ್ನ ಕೇಳಿ ತಗೊಂತೀನಿ ತಡಿ. ಹ್ಞೂ ಈ ಕಡೆಗಿರೋದು ಎಷ್ಟಮ್ಮ, ಅದು ಕೊಡಮ್ಮ ಅದನ್ನು.
ಹಾಂ ಅದು ಮೇಡಮ್, ಅದು ಒಂದು ಐನೂರು ರೂಪಾಯಿ ಆಗುತ್ತೆ. ನೋಡಿ ಕೊಡಿ.
ಏ ಹೇಳಮ್ಮ ಅತ್ತ, ಅದೇನು ಏನಾರ ಹೇಳಿರಿ, ಎಷ್ಟೊಂದು ರೇಟ್ ಹೇಳ್ತೀರ, ಏನು ಕೇಳಲೇಬಾರ್ದಮ್ಮ.
ಇಲ್ಲ ಮೇಡಮ್, ನಾವೇನು ಜಾಸ್ತಿ ಹೇಳಿಲ್ಲ, ನೋಡಿ ಕೊಡಿ.
ಲಾಸ್ಟ್ ಮುನ್ನೂರು ರೂಪಾಯಿ ಕೊಡ್ತೀನಮ್ಮ, ಕೊಡಂಗಿದ್ರೆ ಕೊಡು ಬಿಡು.
ಹಾಂ ಸರಿ ಮೇಡಮ್, ಆಯ್ತು. ಒಂದು ಇನ್ನು ಮೇಲೆ ಒಂದು ಐವತ್ತು ರೂಪಾಯಿ ಹಾಕಿ ಕೊಡಿ. ಹಾಂ ಮತ್ತಿನ್ನೇನು ಬೇಕು?
ಆಮೇಕಿಂದ ಇವು ಹಸ್ರುವು ಆ ಕೆಂಪವು ಬಳೆ ಕೊಡವ.
ಹಾಂ ಸರಿ, ಕೊಡ್ತೀನಿ ಒಂದು ನಿಮಿಷ. ಹಾಂ ತಗೊಳ್ಳಿ ಮೇಡಮ್, ಹಸಿರು ಕೆಂಪು ಬಳೆ.
ಹ್ಞೂ ಸರಿ, ಇವು ನನ್ನೊಂದು ಕೊಡಮ್ಮ. ಆಮೇಕಿಂದ ಇದು ದೇವರಿಗೆ ಇದು ಮಡ್ಲಕ್ಕಿ ಕಿಕ್ಕ ಬ್ಲೌಸ್ ಪೀಸ್ ಅವ ನಿಮ್ತವ?
ಹಾಂ ಮೇಡಮ್, ಇದಾವೆ, ಕೊಡ್ತೀವಿ. ಹಾಂ ತಗೊಳ್ಳಿ ಮೇಡಮ್ ಬ್ಲೌಸ್ ಪೀಸು. ಹಾಂ ಎಷ್ಟು ಬೇಕಿತ್ತು?
ಒಂದು ಇಪ್ಪತ್ತು ಕೊಡು. ಎಲ್ಲ ಎಷ್ಟಾಯ್ತು ಲೆಕ್ಕ ಹಾಕಮ್ಮ.
ಹಾಂ ಸರಿ ಮೇಡಮ್, ಆಯಿತು.
ಅಮ್ಮಯ್ಯ ಸುಮಿತ್ರಮ್ಮ, ಅವನ್ನೆಲ್ಲವ ಒಂದು ಬ್ಯಾಗ್ ಒಳಗೆ ಹಾಕಿಸ್ಕ, ರಪ್ಪ ರಪ್ಪನ ದುಡ್ಡು ಕೊಡು, ಹೋಗೋಣ ಇನ್ನು ಮುಂದಕ್ಕೆ ಟೈಮ್ ಆಯ್ತು. ಹ್ಞೂ ಸರಿ ಕಣ್ಗುಂಡಕ್ಕ, ನಡೀರಿ ನಾ ಸೀರೆ ಅಂಗಡಿಗೆ ಹೋಗೋಣ. ಹಾಂ ಬನ್ನಿ ಮೇಡಮ್, ಏನು ಬೇಕಾಗಿತ್ತು? ಏ ಏನಿಲ್ಲ ಕಣಮ್ಮ, ಒಂದೆರಡು ಚೆನ್ನಾಗಿರೋ ಸೀರೆ ತೋರಿಸು.
ಹಾಂ ಬನ್ನಿ ಮೇಡಮ್, ಹಾಗೆ ತೋರಿಸ್ತೀನಿ. ಹಾಂ ನೋಡಿ ಮೇಡಮ್, ಇದರಲ್ಲಿ ಯಾವ್ದಾದ್ರು ಇಷ್ಟ ಆಗ್ತಿದೆಯಾ?
ಏ ಇನ್ನೊಂದಿಷ್ಟು ಚಂದಕ್ಕಿರೋ ತೋರ್ಸಪ್ಪ.
ನೋಡಿ ಮೇಡಮ್, ಇದರಲ್ಲಿ ಯಾವ್ದಾದ್ರು ಸೀರೆ ನಿಮ್ಗೆ ಇಷ್ಟ ಆಗ್ತಿದೆಯಾ? ಏ ಸುಮಿತ್ರಮ್ಮ, ಆ ಕಡೆ ಲಾಸ್ಟಿಗೆ ಕೆಂಪದೊಂದು ಸೀರೆ ಇತ್ತಲ್ಲ, ಅದು ಬೋಲ್ ಚೆನ್ನಾಗೈತೆ ನೋಡಿ. ಲಕ್ಷ್ಮಿಗೆ ಕುಂಡ್ಸಿರಂಗೆ ಬೋಲ್ ಚೆನ್ನಾಗಿರ್ತೈತೆ.
ಕಣೆ ಸುಮಿತ್ರಮ್ಮ, ಆ ಕೊನೆಯ ಸೀರೆ ಬಲ್ ಚೆನ್ನಾಗೈತೆ, ಅದು ನೋಡು ಚೆನ್ನಾಗಿದ್ರೆ ತಕ. ಹ್ಞೂ ಕಣ್ಗುಂಡಕ್ಕಯ್ಯ, ನಾನು ಹಂಗೆ ಅನ್ಕೊಂತಿದ್ದೀನಿ, ಆ ಲಾಸ್ಟ್ನಾಗಿರೋದೇ ತಾಂಬ್ತೀನಿ ತಡಿ. ಎಷ್ಟಮ್ಮ ಅದು ಸೀರೆ?
ಎರಡು ಸಾವಿರ ರೂಪಾಯಿ ಮೇಡಮ್. ಓ, ಈ ಸೀರೆಗೆ ಯಾಕಮ್ಮ ಅಷ್ಟೊಂದು ದುಡ್ಡು? ಓ, ಹೇಳು ನೀನು.
ಅಲ್ಕಣಮ್ಮ, ಈಗೆಲ್ಲನ ಹಬ್ಬ ಅಂತೇಳಿ ಹಬ್ಬದ ಪ್ರಯುಕ್ತ ಎಲ್ಲ ಕಡೆಗೂ ಎಲ್ಲ ಸೀರೆ ಮ್ಯಾಗೂ ಡೀಸೆಂಟ್ರಿ ಕೊಡ್ತಾರೆ. ನೀನೇನು ಡೀಸೆಂಟ್ರಿ ಕೊಡಲ್ವೇನಮ್ಮ? ನಿಮ್ಮ ಅಂಗಡಿಗೆ ಇಲ್ವಾ ಡೀಸೆಂಟ್ರಿ?
ಮೇಡಮ್, ಏನದು ಡೀಸೆಂಟ್ರಿ? ಡೀಸೆಂಟ್ರಿ ಅಂತ ಏನು ಹೇಳ್ತಾ ಇದ್ದೀರಾ ನೀವು? ಸೀರೆ ಮೇಲೆ ಏನು ಡೀಸೆಂಟ್ರಿ? ವಾ ಗುಂಡಕಯ್ಯ, ಅದು ಡೀಸೆಂಟ್ರಿ ಅಲ್ಲ, ಅದು ಡಿಸ್ಕೌಂಟ್, ಡಿಸ್ಕೌಂಟ್, ರಿಯಾಯಿತಿ.
ಮುಕ್ಕಣೆ ಲಕ್ಷ್ಮಕ್ಕ, ನಾನು ಅದನ್ನೇ ಕೇಳಿದ್ದು, ರಿಯಾಯಿತಿ ಐತಾ ಇಲ್ವಾ ಅಂತನಾ.
ಓ, ಡಿಸ್ಕೌಂಟ್ ಕೇಳಿದ್ರಾ? ನನಗೆ ಗಾಬರಿ ಆಗೋಯ್ತು, ಇದೇ ನಿಮ್ಗೆ ಕೇಳ್ತಾ ಇದ್ದಾರೆ ಅಂತ. ಹಾಂ, ಇದೆ, ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಇದೆ. ಆ, ಹೋಗಿ ನೀವು ಸಾವಿರದ ಎಂಟುನೂರು ರೂಪಾಯಿ ಡಿಸ್ಕೌಂಟ್, ಸಾವಿರದ ಎಂಟುನೂರು ರೂಪಾಯಿ ದುಡ್ಡು ಕೊಟ್ಟು ಕೊಡಿ, ಅಲ್ಲಿ ಹೋಗಿ ಬಿಲ್ ಹಾಕ್ಕೊಳ್ಳಿ, ಡಿಸ್ಕೌಂಟ್ ಹೇಳ್ತಾರೆ ಎಷ್ಟು ಕಟ್ಟಬೇಕು ಅಂತ.
ಏ ಬೋಲ್ ಜಾಸ್ತಿ ಆಯ್ತಮ್ಮ, ಡಿಸ್ಕೌಂಟ್ ಹೋಗಿನೂ ನಾವು ಜಾಸ್ತಿ ಕೊಡಬೇಕು ಅಂದ್ರೆ ಆಗಲ್ಲ. ಏನಿಲ್ಲ, ಸಾವಿರ ರೂಪಾಯಿ ದುಡ್ಡು ಕೊಡ್ತೀನಿ, ಕೊಡು.
ಇಲ್ಲ ಮೇಡಮ್, ಸೀರೆ ಬೆಲೆ ಅಷ್ಟೇ ಇರೋದು. ಅಲ್ಲಿ ಓನರ್ ಇದ್ದಾರೆ, ಅವ್ರ ಹತ್ರ ಹೋಗಿ ಮಾತಾಡಿ.
ಏ ಅಮ್ಮಯ್ಯ, ನಾವು ಯಾತಕ್ಕೂ ಮಾತಾಡಲ್ಲ. ಲಾಸ್ಟ್ ಸಾವಿರದ ಮುನ್ನೂರು ರೂಪಾಯಿ ಕೊಡ್ತೀವಿ, ಸೀರೆ ಕೊಡು.
ಒಂದು ನಿಮಿಷ ಮೇಡಮ್, ನಾನು ಓನರ್ ಹತ್ರ ಹೋಗಿ ಕೇಳ್ಕೊಂಡು ಬರ್ತೀನಿ. ಹಾಂ, ಕೊಡಿ ಮೇಡಮ್, ದುಡ್ಡು ಕೊಡಿ, ನಾನು ಪ್ಯಾಕ್ ಮಾಡ್ಕೊಡ್ತೀನಿ.
ಹ್ಞೂ, ಸೀರೆನಾ ಒಂದು ಕವರ್ಗೆ ಕೊಡಮ್ಮ, ಹೋಗ್ತೀವಿ ನಾವು. ಸುಮಿತ್ರಮ್ಮ ಮುಂಚೆ ಎಲ್ಲೇ ಹೋಗೋದು, ಬರೀ ಅಂಗಡಿ ಸುತ್ತಿದ್ದೆ ಆತಲ್ಲಿ. ಗುಂಡಕಯ್ಯ, ಇನ್ನೇನಿಲ್ಲ, ಸೀರೆ ತಕೊಂಡಿದ್ದಾತಲ್ಲ, ಇನ್ನು ಹೂವು ಹಣ್ಣು ತಕೊಂಡು ಹೋಗ್ಬಿಡೋಣ. ಹ್ಞೂ ನಡೀರಮ್ಮ, ಅದೇನು ಹೂವಿನ ಹೂವು ಹಣ್ಣಿನ ಅಂಗಡಿಗೆ ಹೋಗ್ಬಿಡೋಣ. ಹ್ಞೂ ತಕೊಳ್ಳಿ ಸುಮಿತ್ರಮ್ಮ, ಅದೇನು ಬೇಗ ಬೇಗ.
ಹಾಂ ಬನ್ನಿ ಅಮ್ಮ, ಯಾವ ಹೂವು ಬೇಕು ಹೇಳಿ.
ಅಣ್ಣ, ನನಗೆ ಒಂದು ಲಕ್ಷ್ಮಿಗೆ ಹಾಕೋದೊಂದು ಹೂವಿನ ಹಾರ, ಆಮೇಲೆ ಒಂದು ಹತ್ತು ಮಾರು ಸೇವಂತಿಗೆ ಹೂವು, ಆಮೇಲೆ ಒಂದು ಮೊಗ್ಗಿನ ಜಡೆ ಕೊಡೋಣ.
ಹಾಂ ಹಾಂ ಆಯ್ತಮ್ಮ, ಕೊಡ್ತೇನೆ. ಹಾಂ ನೋಡಿ ಮೇಡಮ್, ಮೊಗ್ಗಿನ ಜಡೆ ಚೆನ್ನಾಗಿದೆಯಾ?
ಹ್ಞೂ ಹ್ಞೂ ಇರಲಿ. ಇವು ಒಂದೆರಡು ಪ್ಲಾಸ್ಟಿಕ್ ನಾವು ಅಲಂಕಾರಕ್ಕೆ ಮಾಡೋಕ್ಕೆ ಎಲ್ಲ ಹೂವು ಎಲೆ ಎಲ್ಲ ಸಿಗ್ತಾವಲ್ಲ, ಅವೇ ಇದಾವೇನಣ್ಣ?
ಹ್ಞೂ ಮೇಡಮ್, ಪ್ಲಾಸ್ಟಿಕ್ ಹೂವು ಇದ್ದಾವೆ, ರಿಯಲ್ ಹೂವು ಇದ್ದಾವೆ, ನಿಮ್ಗೆ ಯಾವ್ದು ಬೇಕು ಹೇಳಿ ಕೊಡ್ತೀನಿ.
ಅಂದೆ ಒಂದೆರಡು ಅವು ಅವು ಪ್ಲಾಸ್ಟಿಕ್ನಾಗ ಬರ್ತಾವಲ್ಲ ಅಂತ ಕೊಡೋಣ.
ತಗೊಳ್ಳಿ ಅಮ್ಮ, ಇದು ಪ್ಲಾಸ್ಟಿಕ್ಕಿಂದ ಹಾರ. ನೀವು ತೊಳೆದು ಮತ್ತೆ ಅದೇನಾದ್ರು ಹಾಳಾಯಿತು ಅಂದರೆ, ಒಂದು ಸ್ವಲ್ಪ ಧೂಳಾಯಿತು ಅಂದರೆ ತೊಳೆದು ಬೇಕಾದ್ರೆ ಬಳಸ್ಬೋದು. ಈಗ ಹಬ್ಬಕ್ಕೆ ಹಾಕಿ ಮತ್ತೆ ಎತ್ತಿಡಲೂಬೋದು.
ಇನ್ನೊಂದು ಥರದವು ಹಾರದಂತ ಕೊಡಪ್ಪ.
ಹಾಂ ತಗೊಳ್ಳಿ ಮೇಡಮ್, ಇನ್ನೇನು ಬೇಕು ಹೇಳಿ.
ಏ ಒಂದು ಕೆ ಜಿ ಇದು ರೋಸು ಬರ್ತಾವಲ್ಲ ಗುಲಾಬಿ ಸಣ್ಣವು, ಕುಂಕುಮ ಕೊಡವು, ಅವ ಒಂದು ಅರ್ಧ ಕೆ ಜಿ ಹೊಸ ಹಾಕಪ್ಪ.
ಹಾಂ ಸರಿ ಮೇಡಮ್, ಆಯಿತು. ಇದು ಎಲ್ಲ ಸೇರಿ ಸಾವಿರ ರೂಪಾಯಿ ಆಯಿತು. ಸಾವಿರ ರೂಪಾಯಿ ಕೊಡಿ ಮೇಡಮ್.
ಇದೇನಿಲ್ಲ ಸ್ಮಕ್ಕ, ಎಲ್ಲೋದ್ರು ದುಡ್ಡು ಸಾವಿರ ಸಾವಿರ ಅಂತಾರೆ, ಏನೇ ಹಬ್ಬ ಮಾಡೋದು?
ಗುಂಡಕಯ್ಯ, ಈಗ ಹಬ್ಬ ಅಲ್ವಾ, ಹಬ್ಬದ ರೇಟು ಅವ್ರಿಗೂ ದುಡ್ಕೊಂಬಕ್ಕೆ ಒಂದು ಇದು ಸೀಸನ್, ದುಡ್ಕೊಂಬಿಟ್ಟ ಏನೋ ಮಾಡ್ಕೊಂಡು.
ಹ್ಞೂ ಎಲ್ಲ ಒಂದು ಕವರ್ಗೆ ಹಾಕಿ ಕೊಡೋಣ ಅತ್ತ. ಹಣ್ಣು ಇಲ್ಲೇ ಸಿಗ್ತವೇನೋ ತಕೊಂಬಿಡತ್ತ, ಹೋಗೋಣ.
ಹಾಂ ಮೇಡಮ್, ಹಣ್ಣು ಇಲ್ಲೇ ಸಿಗುತ್ತೆ, ಪಕ್ಕದೇ ನಮ್ದು ಅಂಗಡಿ, ಬನ್ನಿ ಅಲ್ಲೇ ಕೊಡ್ತೀನಿ. ಹಾಂ ನೋಡಿ ಮೇಡಮ್, ಏನೇನು ಹಣ್ಣು ಬೇಕು ಹೇಳಿ.
ಒಂದು ಕೆ ಜಿ ಹೊಸು ಎಲ್ಲ ಮಿಕ್ಸ ಎರಡು ಕೆ ಜಿನ ಇದು ದ್ರಾಕ್ಷಿ ಮತ್ತು ಸೇಬೆಹಣ್ಣು, ಆಮೇಲಿಂದ ಒಂದು ಎರಡು ಕಿತ್ಳೆ ಹಣ್ಣು, ಮೋಸಂಬಿ ಹಣ್ಣು ಹಾಕೋಣ ಸಾಕು. ಇದು ಬಾಳೆಹಣ್ಣು ಬೇಡವೇನೆ ಸುಮಿತ್ರಮ್ಮ? ಬಾಳೆಹಣ್ಣು ಬೇಕಲ್ಲ? ಏ ಇಲ್ಲಿ ಕಣಕ್ಕ, ನಮ್ಮ ಮನೆಗೆ ಬಾಳೆ ಗಿಡ ಇದ್ವಲ್ಲ, ಬಾಳೆಗೊನೆ ಇದ್ವು, ಒತ್ತಾಕಿದ್ರು ಹಣ್ಣಾಗಕ್ಕೆ. ಅವೇ ಬಾಳೆಹಣ್ಣು, ಬಾಳೆಹಣ್ಣು ಏನು ಬೇಡ. ಆಮೇಲೆ ಸಂಜೆ ಮೇಲೆ ಬನ್ರಿ ಮಂತಕ್ಕೆ, ನಿಮಗೂ ನನ್ನ ಚಿಪ್ಪ ಕುಯ್ ಕೊಡ್ತೀನಿ. ಹ್ಞೂ ಆತಾತು ಕೊಡಿವಂತೆ. ಹ್ಞೂ ತಕ, ಈಗ ಹಣ್ಣು ಎಲ್ಲ ಕಟ್ಟಿಸ್ಕೊ ಹೋಗೋಣತ್ತ. ಹ್ಞೂ ಕೊಡೋಣ ಇವೆಲ್ಲ ಒಂದು ಕವರ್ಗೆ ಹಾಕಿ.
ಹಾಂ ಆಯಿತು, ಕೊಡ್ತೀನಿ ಮೇಡಮ್.
ಹ್ಞೂ ಈಗ ಮುಂಚೆಲ್ಲೇ ಸುಮಿತ್ರಮ್ಮ, ಏನೇ ಈ ಪಾಟಿ ವ್ಯಾಪಾರ ಮಾಡ್ಕೊಂಡು ಮನೆಗೆ ಹೊಲ್ಟೆ, ಹಾಂ ಎಷ್ಟೇ ದುಡ್ಡು ಖರ್ಚಾತು ನಿಂದು? ಅಬ್ಬಬ್ಬಬ್ಬ, ನಾನೇನೋ ಈಟ್ ತಾಂತೀನಿ ಅಂತ ಬಂದು ಏನೇನೋ ತಕೊಂಡಮ್ಮತ್ತ. ಓ ಮಾಡ್ಲಿ ಬಿಡು ಗುಂಡಕಯ್ಯ, ಹೊಸ ಮನೆ ಕಟ್ಸವ್ರೆ, ಒಂಚೂರು ಜೋರಾಗಿ ಮಾಡ್ಲಿ, ಮಾಡಕ್ಕೇನು? ಆ ಲಕ್ಷ್ಮಿ ಬರುವಾಗ ಮಾಡದೇ ಇದ್ರೆ ಚೆನ್ನಾಗಿರ್ತತೆ. ಹ್ಞೂ ಮಾಡ್ಲಮ್ಮ, ಖುಷಿ ಮಾಡಿದ್ರೆ ಒಳ್ಳೇದು ನಮಗೂ. ಏನೇನು ನಮಗೂ ಪಕ್ಕದಾಗ ಯಾರಾರ ಒಬ್ರು ಚೆನ್ನಾಗವ್ರೆ ಅಂದರೆ ನಮಗೂ ಸಂತೋಷ ಆಗ್ತೈತಿ. ಹ್ಞೂ ಆದರೆ ಈ ಹಬ್ಬದ ರೇಟು ಇವೆಲ್ಲ ನೋಡಿದರೆ ಹಬ್ಬ ಮಾಡೋದು ಹೆಂಗೆ ಬಡವ್ರು ಬಗ್ರು ಅನ್ನಂಗೆ ಆಗುತ್ತೆ. ಹ್ಞೂ ಇರಲಿ, ಏನೋ ಹಬ್ಬ ಅಲ್ವಾ, ಹಬ್ಬದ ಟೈಮ್ನಾಗ ಆಗ್ದಲೇ ರೇಟು ಇನ್ಯಾವಾಗ ಆಗ್ತೈತೆ? ಆಗಲಿ, ಎಷ್ಟು ಕೊಟ್ಟು ಮಾಡೋದಂತ ತಪ್ಪುತ್ತಾ? ಹ್ಞೂ ನೋಡಿದ್ರೇನ್ರಪ್ಪ ನಮ್ಮ ಸುಮಿತ್ರಮ್ಮ ವರಮಹಾಲಕ್ಷ್ಮಿ ಹಬ್ಬ ಮಾಡೋಕ್ಕೆ ಏನು ತಗೊಂಡ್ಲು ಅಂತನ. ನೀವು ಏನೇನು ತಗೊಂಡು ಮ ಹಬ್ಬ ಮಾಡಿರಿ, ಹೆಂಗೆ ಮಾಡಿರಿ ಅಂತನ ನನಗೂ ಕಮೆಂಟ್ ಹಾಕ್ರಿ. ನಾವು ನಾಳೆ ಹಬ್ಬ ಮಾಡ್ತೀವಿ, ವರಮಹಾಲಕ್ಷ್ಮಿ ಹಬ್ಬ ಮಾಡಿ ಅದು ವೀಡಿಯೋನ ಹಾಕ್ತೀವಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾಲನ ಚಾನಲನ್ನು ಸಪೋರ್ಟ್ ಮಾಡಿ. ಧನ್ಯವಾದಗಳು. ಹಾಗೂ ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಎಲ್ಲ ನಿಮ್ಮ ಕುಟುಂಬಸ್ಥರಿಗೂ, ಎಲ್ಲ ನಮ್ಮ ವೀಕ್ಷಕ ಬಾಂಧವರಿಗೂ ಈ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಲಕ್ಷ್ಮಿಯ ಕೃಪೆ ನಿಮಗೆ ಸದಾ ದಯಪಾಲಿಸ್ಲಿ ದಯಪಾಲಿಸ್ಲಿ ಅಂತೇಳಿ ಕೇಳ್ಕೊತೀನಿ. ಧನ್ಯವಾದಗಳು.